Hey guys, welcome back to my YouTube channel Yashu vlogs. So ಇವತ್ತು ಗೌರಿ ಹಬ್ಬ, ನಾಳೆ ಗಣೇಶ ಹಬ್ಬ. ಇವತ್ತು ಬಂದ್ಬಿಟ್ಟು ಯೂಶ್ವಲಿ ನಮ್ಮ ಮನೇಲಿ ಹೆಂಗಂದ್ರೆ ಗೌರಿ ಗಂಗೆ, ಗಂಗೆ ಗೌರಿ ಎರಡೂ ದೇವ್ರುಗಳಿಗೂ ಪೂಜೆ ಮಾಡ್ತೀವಿ. ಗಂಗೆ ಪೂಜೆ ಮಾಡ್ತೀವಿ, ಗೌರಿ ಪೂಜೆ. ಗೌರಿ ಪೂಜೆ ನಾರ್ಮಲಾಗಿ ದೇವ್ರ ಮನೆಯಲ್ಲಿ ಮಾಡೋದು. ಗಂಗೆ ಪೂಜೆ ಬಂದ್ಬಿಟ್ಟು ಯಾವುದಾದ್ರೂ ಟ್ಯಾಪ್ ಹತ್ರ ಅಥವಾ ಸೊಂಪಿರುತ್ತಲ್ಲ ಮನೆಯದು, ಅಲ್ಲಿ ಈ ಥರ ಪೂಜೆ ಮಾಡೋದು. ನಾವು ನಮ್ಮ ಮನೆಯ ಹತ್ರ ಇರೋ ಸೊಂಪತ್ರನೇ ಪೂಜೆ ಮಾಡ್ತೀವಿ. ಹೇಗೆ ಮಾಡ್ತೀವಿ ಅನ್ನೋದೆಲ್ಲ ನಾನು ನಿಮಗೆ ಶೇರ್ ಮಾಡ್ತೀನಿ. ಮತ್ತು ಇದ್ರ ಜೊತೆನೆ ಗಣೇಶ ಹಬ್ಬದ್ದನ್ನು ಕೂಡ, ನಾಳೆ ಗಣೇಶ ಹಬ್ಬದ್ದು ಕೂಡ ಇದ್ರ ಜೊತೆನೆ ಕಂಟಿನ್ಯೂ ಮಾಡಿಬಿಡ್ತೀನಿ. ಸೊ ಆಮೇಲೆ ನಮ್ಮೂರಲ್ಲಿ ಗಣೇಶ ಹಬ್ಬ ಹೆಂಗೆ ಮಾಡ್ತಾರೆ, ಗಣೇಶ ಎಲ್ಲ ಹೆಂಗಿದೆ ನಮ್ಮೂರ್ ಅಂದರೆ ನಮ್ಮೂರಲ್ಲಿ ಹೆಂಗೆ ಗೊತ್ತಾ ಗೈಸ್, ಎಲ್ಲ ಊರುಗಳ ಥರ ಏರಿಯಾಗ ಒಂದೊಂದು ಗಣೇಶ ಹಂಗೆಲ್ಲ ಏನು ಮಾಡಲ್ಲ. ಊರಿಗೆ ಒಂದೇ ಗಣೇಶ ಕೂರಿಸೋದು. ಮತ್ತೆ ಇಲ್ಲೊಂದು ದೇವಸ್ಥಾನ ಇದೆ, ದೇವಸ್ಥಾನದಲ್ಲಿ ಒಂದು ಗಣೇಶ ಕೂರಿಸ್ತಾರೆ ಅಷ್ಟೇ. ಏರಿಯಾಗ ಒಂದೊಂದು ಗಣೇಶ ಆ ಥರ ಎಲ್ಲ ಯಾರು ಕೂರ್ಸಲ್ಲ ನಮ್ಮೂರಲ್ಲಿ. ಇಡೀ ಊರವರು ಊರ್ ಗಣೇಶ ಗಣೇಶನೇ ನಮ್ಮ ಗಣೇಶ ಅನ್ನೋ ಥರ ಪೂಜೆ ಮಾಡೋದು ನಮ್ಮೂರಲ್ಲಿ, ಆ ಥರ. ಓಕೆನಾ? ಸೊ ಬನ್ನಿ, ನಮ್ಮೂರಲ್ಲಿ ನಮ್ಮನೇಲಿ ಗೌರಿ ಗಣೇಶ ಹಬ್ಬ ಹೇಗೆ ಮಾಡ್ತೀವಿ ಅನ್ನೋದನ್ನ ನಾನು ಈ ವ್ಲಾಗಲ್ಲಿ ಶೇರ್ ಮಾಡ್ತೀವಿ. ನಿಮಗೆ ಈ ವಿಡಿಯೋ ಸ್ವಲ್ಪ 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 ಏನಾದರೂ ಇಷ್ಟ ಆದ್ರೇನು ಪ್ಲೀಸ್ ಲೈಕ್ ಮಾಡಿ, ಅಷ್ಟೇ ನಾನು ನಿಮಗೆ ಕೇಳ್ಕೊಳ್ಳೋದು. ಸಾಕು, ತುಂಬ ಬ್ಲಾಬ್ಲರ್ ಆಗೋಯ್ತು. Let's start the video. So ಇಲ್ಲಿ ನೋಡಿ, ನಿನ್ನೆ ಎಲ್ಲ ನೀಟಾಗಿ ದೇವ್ರ ಮನೆ ಒರೆಸಿ, ದೇವ್ರ ಮನೆಯಲ್ಲಿರುವ ಎಲ್ಲ ಇದನ್ನು ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆಲ್ಲ ವಿಭೂತಿ, ಅರಿಶಿನ, ಕುಂಕುಮ ಎಲ್ಲನೂ ಇಟ್ಟು ಇವಾಗ ಪೂಜೆ ಮಾಡಬೇಕು ಫಸ್ಟು. That's my job ನಾವು ಇವಾಗ ಅದೇ ಕೆಲಸ ನನಗೆ. ಸೊ ನಮ್ಮನೇಲಿ ಯೂಶ್ವಲಿ ಈ ವಿಭೂತಿ ಇಡೋದು ಅಥವಾ ದೇವ್ರ ಮನೆ ರೆಡಿ ಮಾಡ್ಕೊಳ್ಳೋ ಕೆಲಸ ಎಲ್ಲ ಹಿಂದಿನ ದಿನವೇ ಮಾಡಿಬಿಡ್ತೀವಿ. ಎಲ್ಲ ಹಬ್ಬದಲ್ಲೂ ಅಷ್ಟೇ, ಹಿಂದಿನ ದಿನ ನೈಟ್ ಇದೆಲ್ಲ ಮಾಡಿಬಿಟ್ಟು ಬೆಳಗ್ಗೆ ಎದ್ದು ಹೂವು ಹಾಕಿ ಪೂಜೆ ಮಾಡೋದಷ್ಟು ಮಾತ್ರ ಬಾಕಿ ಇರುತ್ತೆ. ಬಟ್ this time ಏನೋ ಗೊತ್ತಿಲ್ಲ, ಟೈಮ್ ಸಾಕಾಗಲಿಲ್ಲ ಏನೋ ಆಯಿತು, ಅದಕ್ಕಾಗ್ಬಿಟ್ಟು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಬೆಳಗ್ಗೆನೇ ಸ್ವಲ್ಪ ಬೇಗನೆ ಎದ್ಬಿಟ್ಟು ಸ್ನಾನ ಮಾಡಿಕೊಂಡು ಎಲ್ಲ ರೆಡಿ ಮಾಡಿದೆ. ಇದು ಒಂಥರ ಚೆನ್ನಾಗಿ ಅನಿಸುತ್ತೆ, ತುಂಬ ಫ್ರೆಶ್ ಫೀಲ್ ಆಗುತ್ತೆ ನೀಟಾಗಿ ಬೆಳಗ್ಗೆನೇ ಎದ್ದು ಮಾಡೋದು. ಹೀಗೆ ಮಾಡಬೇಕು ಇನ್ಮೇಲಿಂದ ಅಂತ ಕೂಡ ಅನಿಸ್ತು ನನಗೆ. ಬಟ್ ಆದರೆ ಅದು ಹಂಗೆ ಆಗಲ್ಲ, ಏನಾರ ಟೈಮ್ ಇದ್ದರೆ ನಿನ್ನೆನೇ ಮಾಡ್ಕೊಂಡು ಬಿಡೋಣ ಅಂತಲೂ ಅನಿಸ್ತಾ ಇರುತ್ತೆ. ಆಮೇಲೆ ನಾನು ಎಲ್ಲನೂ ನೀಟಾಗಿ ಕ್ಲೀನ್ ಮಾಡಿ ನೀಟಾಗಿ ವಿಭೂತಿ ಎಲ್ಲ ಇಟ್ಕೊಂಡು ಪೂಜೆ ಮಾಡೋದಕ್ಕೆ ಶುರು ಮಾಡಿಕೊಂಡೆ.
ಸೊ ಗೈಸ್, ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಹೂವು ಹಾಕಿ ಪೂಜೆ ಮಾಡೋದಷ್ಟೇ ಬಾಕಿ. ಸೊ ಎಲ್ಲ ಪೂಜೆ ಮಾಡಿದ್ಮೇಲೆ ತೋರಿಸ್ತೀನಿ, because ಸ್ವಲ್ಪ ನಿಷ್ಠೆಯಿಂದ ಪೂಜೆ ಮಾಡಬೇಕು. ವಿಡಿಯೋ ಎಲ್ಲ ಮಾಡ್ತಾಯಿದ್ರೆ ಕಾನ್ಷಿಯಸ್ನೆಸ್ ಬಂದ್ಬಿಡುತ್ತೆ, ಸರಿಯಾಗಿ ಗಮನ ಇಟ್ಟು ಪೂಜೆ ಮಾಡಬೇಕು. ಹಾಗಾಗಿ ಎಲ್ಲ ಪೂಜೆ ಮಾಡಿದ್ಮೇಲೆ ತೋರಿಸ್ತೀನಿ, ಓಕೆನಾ? ಸೊ ಗೈಸ್, ಇವಾಗ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ದೀಪ ಹಚ್ಚಿ ಪೂಜೆ ಮಾಡೋದು ಒಂದೇ ಬಾಕಿ. ಬನ್ನಿ ನಿಮಗೂ ತೋರಿಸ್ತೀನಿ ಹೆಂಗೆ ರೆಡಿ ಮಾಡಿದ್ದೀನಿ ಅಂತ.
ನನಗೆ ಯಾವಾಗಲೂ ಪೂಜೆ ಮಾಡಬೇಕು ಅಂದರೆ ತುಂಬ ತುಂಬ ಹೂವು ಇರಬೇಕು. ನಂಗೆ ತುಂಬ ಜಾಸ್ತಿ ಹೂವು ಇದ್ದರೆ ಪೂಜೆ ಮಾಡೋದಕ್ಕೆ ಸಿಕ್ಕಾಪಟ್ಟೆ ಇಷ್ಟ. ಆ್ಯಂಡ್ ಯೂಶ್ವಲಿ ನಮ್ಮನೇಲಿ ಯಾವುದೇ ಹಬ್ಬ ಇದ್ರೂ ನಾನು ನಮ್ಮಮ್ಮ ಅಡ್ ಕೆಲಸಗಳನ್ನ ಡಿವೈಡ್ ಮಾಡ್ಕೊಳ್ತೀವಿ. ಅಮ್ಮ ಎಲ್ಲ ಅಡುಗೆ ಮಾಡ್ತಾರೆ, ನಾನು ಪೂಜೆ ಕೆಲಸ ಎಲ್ಲ ನಂದಾಗಿರುತ್ತೆ. ಏನೇ ಪೂಜೆ ಕೆಲಸ ಇದ್ದರೂ ಇಡೀ ಪೂಜೆ ಕೆಲಸ ನಂದಾಗಿರುತ್ತೆ, ಅಡುಗೆ ಕೆಲಸ ಎಲ್ಲ ಅಮ್ಮಂದಾಗಿರುತ್ತೆ. Because ನಾನು ಈ ಒಬ್ಬಟ್ಟು, ಒಬ್ಬಟ್ಟಿನ ಸಾರು ಎಲ್ಲ ಯಾವತ್ತೂ ಮಾಡಿಲ್ಲ, ಮಾಡೋದಕ್ಕೆ ನನಗೆ ಬರೋದೂ ಇಲ್ಲ. ಆ್ಯಂಡ್ ನಮ್ಮಮ್ಮ ಮಾಡೋದು ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮ ಅಪ್ಪನಿಗೆ, ನನಗೆ, ಎಲ್ರಿಗೂ ನಮ್ಮಮ್ಮ ಮಾಡೋದೇ ಇಷ್ಟ. ಹಂಗಾಗಿ ಅವರೇ ಮಾಡಬೇಕು ಅದನ್ನು. ಅವ್ರು ಮಾಡಿದ್ರೇ ನಮಗೂ ತೃಪ್ತಿ ಸಿಗೋದು, ವಾ ಹಬ್ಬದ ಊಟ ಚೆನ್ನಾಗಿದೆ ಅಂತ ತುಂಬ ಖುಷಿಯಾಗಿ ತಿನ್ನೋಕ್ಕಾಗೋದು. ಹಾಗಾಗಿ ಅಮ್ಮನೇ ಅಡುಗೆ ಮಾಡ್ತಾರೆ ಯಾವತ್ತಲೂ. ನಾನಂತೂ ಯಾವತ್ತೂ ಅಡುಗೆ ಮಾಡಲ್ಲ ಹಬ್ಬದ ದಿನಗಳಲ್ಲಿ.
ಚೆನ್ನಾಗಿದೆಯಾ? ಚೆನ್ನಾಗಿದೆ ಅಂತ ಅಂದರೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ ಆಯಿತಾ? ನನಗೂ ಖುಷಿ ಆಗುತ್ತೆ ಮಾಡಿರೋದಕ್ಕೆ. ಸೊ ಗೈಸ್, ಈಗ ಕಂಪ್ಲೀಟಾಗಿ ಗೌರಿ ಪೂಜೆ ಏನಿದೆ ಅದು ಮುಗೀತು. ಇನ್ನು ಗಂಗೆ ಪೂಜೆ ಒಂದಿದೆ. ಗಂಗೆ ಪೂಜೆ ಹೇಗೆ ಮಾಡ್ತೀವಿ ಅನ್ನೋದನ್ನ ನಾನು ನಿಮಗೆ ತೋರಿಸ್ತೀನಿ. ಮಿಕ್ಸರ್ ಗ್ರೈಂಡ್ದು ಸೌಂಡ್ ಕೇಳಿಸ್ತಾ ಇದೆ, ಸಾರಿ ಗೈಸ್. ಒಬ್ಬಟ್ಟಿಗೆ ರೆಡಿ ಆಗ್ತಾ ಇದೆ. ಒಬ್ಬಟ್ಟೆ ವಿಶೇಷ ಇವತ್ತಿಗೆ. ಇವತ್ತು ಒಬ್ಬಟ್ಟು, ಹೆಸರುಬೇಳೆ, ಒಬ್ಬಟ್ಟಿನ ಸಾರು ಇದಾಗಿರುತ್ತೆ. ನಾಳೆ ಕಡಲೆ ಉಸ್ಲಿ ಏನಾದರೂ ಮಾಡೋದು ಗಣೇಶನ್ಗೆ. ನಾಳೆ ಗಣೇಶನ್ನ ಇಟ್ಟು ಗರ್ಕೆ ಎಲ್ಲ ಇಟ್ಟು ನಾಳೆ ಒಂಥರ ಪೂಜೆ ಇರುತ್ತೆ. ಇವತ್ತು ಒಂಥರ ಪೂಜೆ, ನಾಳೆ ಒಂಥರ ಪೂಜೆ. ಮತ್ತೆ ಇನ್ನೇನಂದ್ರೆ ನಾಡಿದ್ದು ಕಡುಬು ಮಾಡ್ತೀವಿ. ನಮ್ಮಮ್ಮ ಒಂದು ಡಿಫ್ರೆಂಟ್ ಸ್ಟೈಲಲ್ಲಿ, ಸ್ಪೆಷಲ್ ಸ್ಟೈಲಲ್ಲಿ ಕಡುಬು ಮಾಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ ಗೈಸ್. ನಾನು ನಿಮಗೆ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ಸಂಡೇ ಮಾಡೋದು ಅದು, ಅದು ಇನ್ನೊಂದು ವ್ಲಾಗಲ್ಲಿ ಮಾಡ್ತೀನಿ. Because Sunday ಅಕ್ಕ ಬಾವ ಪಾಪು ಎಲ್ಲ ಬರ್ತಾರೆ. ಸೊ ಅವ್ರು ಬಂದಾಗ ಮಾಡೋಣ ಕಡುಬು ಅಂದ್ಬಿಟ್ಟು ಸಂಡೇಗೆ ಇಟ್ಕೊಂಡಿದೀವಿ. ನಾಳೆ ಸಿಂಪಲ್ ಆಗಿ ಗಣೇಶನ್ಗೆ ಏನಾದರೂ ಮೊಸರನ್ನ ಅಥವಾ ಕಡಲೆ ಉಸ್ಲಿ ಆ ಥರ ಅನ್ಕೊಂಡಿದೀವಿ. ನೋಡೋಣ ಇನ್ನು ಏನೇನಾಗುತ್ತೆ ಅಂತ ಗೊತ್ತಿಲ್ಲ. ಸೊ ನಾನು ಗಂಗೆ ಪೂಜೆ ಮಾಡ್ಬೇಕಾದ್ರೆ ಮತ್ತೆ ನಿಮಗೆ ಸಿಗ್ತೀನಿ, ಓಕೆನಾ?
ಸೊ ನಾನೀಗ ಹಣ್ಣುಗಳನ್ನೆಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಗಂಗೆ ಪೂಜೆ ಮಾಡ್ತೀವಿ ಅಂತ ಹೇಳಿದ್ನಲ್ಲ, ಅಲ್ಲಿಗೆ ಎಡೆ ಇಡೋದಕ್ಕೆ. ಗಂಗೆ ಪೂಜೆಗೆ ನಾವು ಏನೇನು ಇಡ್ತೀವಿ ಅಂತ ಅಂದರೆ ಎಳ್ಳುಂಡೆ, ಅಕ್ಕಿ ಉಂಡೆ ಮತ್ತು ಹಣ್ಣುಗಳು. ಈ ಹಣ್ಣುಗಳು, ಎಳ್ಳುಂಡೆ, ಅಕ್ಕಿ ಉಂಡೆ ಎಲ್ಲ ಆ ಮುತ್ತೈದೆಯರನ್ನ ಕರೆದ್ಬಿಟ್ಟು ಅವರಿಗೆ ಅರ್ಶಿನ ಕುಂಕುಮ, ಎಲೆ ಅಡಿಕೆ ಜೊತೆಗೆ ಈ ಹಣ್ಣುಗಳನ್ನ ಮತ್ತು ಅಕ್ಕಿ ಉಂಡೆ, ಆಮೇಲೆ ಎಳ್ಳುಂಡೆ ಏನು ಮಾಡ್ಕೊಂಡಿರ್ತೀವಿ ನಾವು ಮನೆಯಲ್ಲಿ ಅದನ್ನು ಕೂಡ ಕೊಡಬೇಕು. ಇವಾಗ ನೋಡಿ, ನಾವು ಸೊಂಪು ಹತ್ರನೇ ಈ ಪೂಜೆನ ಮಾಡ್ಕೊಳ್ತೀವಿ. ಇಲ್ಲಿ ನಾವು ಮಣ್ಣಿನ ಮೇಲೆ ಐದು ಬೆನಕಗಳನ್ನ ಇಟ್ಟಿದ್ದೀವಿ. ಒಂದು ಗಣೇಶ ಅಂತ ಅರ್ಥ ಅಂತೆ, ಮತ್ತು ಆ ಸಗಣಿ ಮತ್ತು ಗರ್ಕೆ ಏನಿಟ್ಟಿದ್ದಾರೆ ಅದು ಗೌರಿ ಅಂತ ಅಂತ ಅರ್ಥ. ಅದಾದಮೇಲೆ ಒಂದು ಚೊಂಬಿನಲ್ಲಿ ನೀರನ್ನು ಇಡ್ತಾರೆ. ಸೊ ಅದು ಬಂದ್ಬಿಟ್ಟು ಗಂಗೆ ಅಂತ. ಎಲ್ಲರಿಗೂ ಪೂಜೆ ಒಂದೇ ಸಲ ಆಗುತ್ತೆ ಅಂತ ಇದು ಮಾಡ್ತಾರೆ. ಇದು ನಮ್ಮ ಮನೆಯಲ್ಲಿ ನಮ್ಮ ಫ್ಯಾಮಿಲಿಯವರು ಎಲ್ಲರೂ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಸೊ ನಮ್ಮ ಮನೇಲೂ ಮಾಡ್ತೀವಿ. ಇದಕ್ಕೇನೆ ಅರಿಶಿನ ಕುಂಕುಮ ಮತ್ತು ಇದಕ್ಕೋಸ್ಕರನೇ ಬ್ಲೌಸ್ ಪೀಸ್ ಎಲ್ಲ ತಂದು ಅದೆಲ್ಲ ಇಟ್ಬಿಟ್ಟು ಇಲ್ಲೇ ಪೂಜೆ ಮಾಡ್ತಾರೆ. ಹೀಗೆ ನಮ್ಮ ಮನೆಯಲ್ಲಿ ಗೌರಿ ಗಣೇಶ ಹಬ್ಬದಲ್ಲಿ, ಗೌರಿ ಹಬ್ಬದ ದಿನ ಇದನ್ನು ಮಾಡ್ತಾರೆ. ಓಕೆನಾ? ಇಲ್ಲಿ ನಮ್ಮಮ್ಮ ಎಲ್ಲನೂ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದಾರೆ. Because ನನಗೆ ಇದು ಇದು ಮಾಡಿ ಅಭ್ಯಾಸ ಇಲ್ಲ. ಆ್ಯಂಡ್ ಇದನ್ನು ಮದುವೆ ಆಗಿರೋರೇ ಮಾಡೋದು ಯೂಶ್ವಲಿ. ಮದುವೆ ಆಗದೆ ಇರೋರು ಮಾಡಿರೋದು ಮಾಡಲ್ಲ ಅಂತ ಹೇಳ್ತಾರೆ. ಹಾಗಾಗಿ ನಾನೇನು ಇಲ್ಲೇನು ಮಾಡಿಲ್ಲ, ಇದೆಲ್ಲ ಅಮ್ಮನೇ ನೋಡ್ಕೊಂಡಿರೋದು. ಸೊ ನಾನು ಹೇಳಿದ್ನಲ್ಲ, ಹೀಗೆ ಅಕ್ಕಪಕ್ಕದಲ್ಲಿ ಎಲ್ಲರನ್ನೂ ಕರೆದು, ನಮ್ಮ ದೊಡ್ಡಮ್ಮ ಅದಿರ ಅವರೇ ಇರೋದು. ಸೊ ಅವ್ರನ್ನೆಲ್ಲ ಕರೆದ್ಬಿಟ್ಟು ಅವರಿಗೆಲ್ಲ ಅರ್ಶಿನ ಕುಂಕುಮ ಕೊಟ್ಟು ನಾವು ಏನು ಎಡೆ ಇಟ್ಟಿರ್ತೀವಿ ಆ ಪ್ರಸಾದ ಎಲ್ಲ ಕೊಟ್ಬಿಟ್ಟು ಅವರಿಂದ ಆಶೀರ್ವಾದ ತಗೊಳ್ಳೋದು. ಅಲ್ಲಿಗೆ ಹಬ್ಬ ಮುಗಿಯುತ್ತೆ. ಈ ಹೂವು ಕಟ್ಟೋದು ಏನಕ್ಕೆ ಅಂತ ಹೇಳ್ತೀನಿ ನೋಡಿ ನಾನು. ಶಿವ ಅವ್ರ ಅಮ್ಮ, ಪಾರ್ವತಿ ಅವ್ರ ಅಮ್ಮನ ಮನೆಗೆ ಹೋಗ್ತೀನಿ ಅಂತ ಕೇಳಿದ್ರಂತೆ. ಅವಾಗ ನಾನು ಇಷ್ಟು ಚೆನ್ನಾಗಿ ನೋಡ್ಕೊಂಡ್ರು ನಿನ್ಗೆ ಅಮ್ಮನ ಮನೆಗೆ ಹೋಗ್ಬೇಕಲ್ವಾ ಅಂತ ಹೇಳ್ಬಿಟ್ಟು ಕೈಗೆ ದಾರ ಕಟ್ಬಿಟ್ಟು ಕಳ್ಸಿದ್ರಂತೆ. ನೋಡೋಣ ನಿಮ್ಮ ಅಮ್ಮನ ಮನೆಯಿಂದ ಹೋಗ್ಬಿಟ್ಟು ಬರೋ ಅಷ್ಟ್ರಲ್ಲಿ ಎಷ್ಟು ದಪ್ಪ ಆಗಿರ್ತೀಯ ಗೊತ್ತಾಗುತ್ತೆ ಈ ದಾರದಿಂದ ಅಂತ. ಸೊ ಆ ರೀಸನ್ನಿಗೆ ಈ ಥರ ಹೂವು ಕಟ್ತಾರಂತೆ ಈ ಪೂಜೆ ಎಲ್ಲ ಆದಮೇಲೆ. ನನಗೆ ಇವತ್ತು ನಮ್ಮಮ್ಮ ಹೇಳಿದ್ದು, ಅದಕ್ಕೆ ನಾನು ಇಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಮ್ಮಮ್ಮ ಬೆಳಗ್ಗೆನೆ ಸಾಂಬಾರಿಗೆಲ್ಲ ರೆಡಿ ಮಾಡಿಬಿಟ್ಟಿದ್ರು, ಸಾಂಬಾರು ಮುಗಿಸ್ಬಿಟ್ಟಿದ್ರು. ಇದಕ್ಕೆ ಒಬ್ಬಟ್ಟಿಗೂ ಎಲ್ಲ ರೆಡಿ ಮಾಡ್ಕೊಂಡಿದ್ರು. ಪೂಜೆ ಎಲ್ಲ ಮುಗಿದ್ಮೇಲೆ ಅವ್ರು ಬಂದು ಒಬ್ಬಟ್ಟು ಸುಡ್ತಾಯಿದ್ರು. ಆವಾಗ ನಾನು ಮಾಡಿರೋ ವಿಡಿಯೋ ಇದು. ಸೊ ಒಬ್ಬಟ್ಟು ಒಬ್ಬಟ್ಟು ನನಗೆ ಅಷ್ಟಿಷ್ಟ ಆಗಲ್ಲ ಗೈಸ್. ಒಬ್ಬಟ್ಟು ಊಟ ಆ್ಯಕ್ಚುಲಿ ಇಷ್ಟನೇ, ಬಟ್ ಒಬ್ಬಟ್ಟಿಗಿಂತ ನಾನು ಇಷ್ಟಪಟ್ಟು ತಿನ್ನೋದು ಅಂತ ಅಂದರೆ ಒಬ್ಬಟ್ಟಿನ ಸಾರು. ನಂಗೆ ಸಖತ್ ಇಷ್ಟ ಆ ಸಾಂಬಾರಂತೂ. ಅದು ನಮ್ಮಮ್ಮ ಮಾಡೋ ಒಬ್ಬಟ್ಟಿನ ಸಾರೇ ನಂಗೆ ಸಖತ್ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಅಂದರೆ ಇಷ್ಟ. ಸೊ ನಮ್ಮಮ್ಮ ಒಬ್ಬಟ್ಟು ಸುಡ್ತಾಯಿದ್ರು, ನಾನು ಅದೇ ಟೈಮಿಗೆ ಇಲ್ಲಿ ಹೆಸರು ಬೇಳೆಗೂ ರೆಡಿ ಮಾಡ್ಕೊಂಡು ಬಿಡ್ತಾಯಿದ್ದೀನಿ. Because ನಮ್ಮಮ್ಮನೇ ಪಾಪ ಎಲ್ಲ ಕೆಲಸ ಮಾಡಬೇಕಲ್ವಾ, ಅವ್ರಿಗೆ ಹಾಗೆ ಹೆಲ್ಪ್ ಆಗುತ್ತೆ. ನಾನು ಇದು ಮಾಡ್ಕೊಂಡ್ಬಿಟ್ರೆ ಇಬ್ರದ್ದು ಕೆಲಸ ಮುಗ್ದೋಗ್ಬಿಡುತ್ತೆ, ಆಮೇಲೆ ಆರಾಮಾಗಿ ಕುತ್ಕೊಂಡು ಎಲ್ಲರೂ ಊಟ ಮಾಡ್ಬೋದು ಅಂತ ಅಂದ್ಬಿಟ್ಟು ನಾನು ಕೂಡ ಇಲ್ಲಿ ಹೆಸರು ಬೇಳೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸೊ ಫೈನಲಿ ಇದು ನಮ್ಮ ಹಬ್ಬದ ಊಟ. ಒಬ್ಬಟ್ಟು, ಅನ್ನ, ಒಬ್ಬಟ್ಟಿನ ಸಾರು, ಹೆಸರು ಬೇಳೆ, ಹಪ್ಪಳ. ಹಪ್ಪಳ ಆ್ಯಕ್ಚುಲಿ ಮಾಡಿರಲಿಲ್ಲ ನಾನು. ನನಗೆ ಏನು ಗೊತ್ತಾ, ಅನ್ನ ಸಾಂಬಾರಿಗೆ ಹಪ್ಪಳ ಇರಬೇಕು, ಅವಾಗ ಸಿಕ್ಕಾಪಟ್ಟೆ ಇಷ್ಟ. ಅದಕ್ಕೆ ನಾನೇ ಹಪ್ಪಳ ಮಾತ್ರ ಸುಟ್ಕೊಂಡೆ.
ಬಂಗಾರಿಯೇ,
ನಮ್ಮ ಡ್ಯಾಡಿ ಪಾಪನ್ ಫೋಟೋಸ್ ಎಲ್ಲ ಕಳ್ಸಿದಾಳೆ ನಮ್ಮ ಅಕ್ಕ, ಅದನ್ನ ನೋಡ್ಕೊಂಡು ಅವನ್ ಅವನಂದ್ರೆ ಏನೋ ಒಂಥರ ಗೈಸ್ ನಮ್ಮಪ್ಪ ನಮ್ಮಮ್ಮಂಗೆ. ಇವತ್ತಿಗೆ ಗೌರಿ ಹಬ್ಬ ಮುಗೀತು. ಗೌರಿ ಗಂಗೆ ಗೌರಿ ಹಬ್ಬ ಅದೆಲ್ಲ ಆಮೇಲೆ ತೋರ್ಸು ಮಮ್ಮಿ. ಸರಿ ಇರ್ಮಮ್ಮಿ ನೀನು ಒಂದ್ ನಿಮಿಷ. ಹ್ಮ್ ನಾಳೆ ಗಣೇಶ ಹಬ್ಬ ಗೈಸ್. ಗಣೇಶ ಹಬ್ಬದಲ್ಲಿ ಏನೇನು ಸ್ಪೆಷಲ್ ಇರುತ್ತೆ ಅನ್ನೋದನ್ನ ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ ಇದೇ ವ್ಲಾಗ್ನ. ಸೊ ಇವತ್ತಿಗೆ ಇಷ್ಟೇ ಗೌರಿ ಹಬ್ಬ.
ನಾನು ಹೇಳಿದ್ದೆ ಅಲ್ವಾ, ಊರು ಗಣೇಶ ಕೂರಿಸ್ತಾರೆ, ಊರಲ್ಲಿ ಒಂದೇ ಗಣೇಶ ಕೂರಿಸೋದು ಅಂತ. ಆ ಗಣೇಶನ ಪೂಜೆಗೆ ಕರೆದಿದ್ರು ಸಂಜೆ. ಅವತ್ತು ಗೌರಿ ಹಬ್ಬದ ದಿನನೇ ಗಣೇಶನ ಕೂರಿಸ್ಬಿಟ್ಟಿದ್ರು. Because Sunday ಬಿಟ್ಬಿಡ್ಬೋದು ಅಂತ, ಫ್ರೈಡೇ ಸ್ಯಾಟರ್ಡೆ ಸಂಡೇ ಮೂರು ದಿನ ಇಟ್ಬಿಟ್ಟು ಸಂಡೇ ವಿಸರ್ಜನೆ ಮಾಡ್ಬೋದು, ಆವಾಗ ಎಲ್ರಿಗೂ ಈಸಿ ಆಗುತ್ತೆ. ಇವಾಗ ಕೆಲ್ಸಕ್ಕೆ ಹೋಗೋರೆಲ್ಲ ಇರ್ತಾರಲ್ವ, ಅವ್ರಿಗೆಲ್ಲ ಕಷ್ಟ ಆಗುತ್ತೆ ಅಂತ ಅಂದ್ಬಿಟ್ಟು ಫ್ರೈಡೇನೇ ಇಟ್ಟಿದ್ರು. ಸೊ ನಾವು ಹೋದಾಗ ಇನ್ನೂ ಗಣೇಶ ಬಂದೇ ಇರಲಿಲ್ಲ. ನಾವೇನೋ ಗಣೇಶ ಕೂರಿಸ್ಬಿಟ್ಟಿರ್ತಾರೆ, ನಾವೇ ಲೇಟಾಗಿ ಹೋಗ್ತೀವೇನೋ ಅಂತ ಅಂದ್ಕೊಂಡು ಬೇಗ ಹೋಗ್ಬಿಟ್ವಿ. ನೋಡಿದ್ರೆ ನಾವು ಹೋದಾಗ ಇನ್ನೂ ಗಣೇಶನೇ ಬಂದಿರಲಿಲ್ಲ. ನಾವು ಹೋಗಿ ಸ್ವಲ್ಪ ಹೊತ್ತು ಆದಮೇಲೆ ಗಣೇಶನ ತೊಗೊಂಡು ಬಂದರು. ಸೊ ನಂಗಿನ್ನೂ ಖುಷಿ ಆಯಿತು, ಅಯ್ಯೋ ಇದೆಲ್ಲ ನೋಡುವ ನೋಡೋಕೆ ಸಿಕ್ತಲ್ಲ ನನಗೆ, ಇನ್ನೂ ಲೇಟಾಗಿ ಬಂದುಬಿಟ್ಟಿದ್ರೆ ಗಣೇಶ ಪೂಜೆನೂ ಆಗೋಗ್ಬಿಟ್ಟಿರ್ತಾಯಿತ್ತು, ಆಲ್ರೆಡಿ ಪ್ರಸಾದ ಕೊಡೋ ಟೈಮಿಗೆ ಬಂದಿರ್ತಾಯಿದ್ವಿ. ಬಟ್ ನಾವು ಬಂದಾಗ ಗಣೇಶ ತರೋದೆಲ್ಲ ನೋಡೋಕ್ಕಾಯ್ತಲ್ಲ ಅಂತ ಖುಷಿ ಆಯಿತು. Decoration was super wow guys, ಚೆನ್ನಾಗಿತ್ತು. ಆ್ಯಂಡ್ ಸೀರಿಯಲ್ ಸೆಟ್ಗೆ ತುಂಬ ಖರ್ಚು ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸಿದ್ರು ಈ ಸಲ. ಪ್ರತಿ ವರ್ಷ ಚೆನ್ನಾಗಿ ಮಾಡ್ತಾರೆ, because ಊರಿಗೆ ಒಂದೇ ಗಣೇಶ ಅಲ್ವಾ ಕೂರಿಸೋದು, ಹಾಗಾಗಿ ಪ್ರತಿ ವರ್ಷವೂ ಚೆನ್ನಾಗಿ ಮಾಡ್ತಾರೆ. ಈ ವರ್ಷವೂ ಚೆನ್ನಾಗಿತ್ತು. ಆ್ಯಂಡ್ ಎಲ್ಲ ಪೂಜೆನ ಚೆನ್ನಾಗಿ ನೋಡಿಕೊಂಡು ಮುಗಿಸ್ಕೊಂಡು ಬಂದ್ವಿ. ನಾನು ಅಪ್ಪ ಅಲ್ಲೇ ಊಟ ಮಾಡ್ಕೊಂಡು ಬಂದ್ವಿ. ಪ್ರಸಾದಕ್ಕೆ ಟೊಮೆಟೊ ಬಾತ್ ಮತ್ತು ಇದು ಕೇಸರಿ ಬಾತ್ ಕೊಟ್ಟಿದ್ರು, ಅದು ಚೆನ್ನಾಗಿತ್ತು. ನಾವು ಅಲ್ಲೇ ಮಾಡ್ಕೊಂಡು ಬಂದ್ವಿ. ಅಮ್ಮ ಮಾತ್ರ ಮನೇಲೇ ಮಾಡಿಕೊಂಡ್ರು.
ಈ ವಿಡಿಯೋನ ಇವತ್ತಿಗೆ ಇಲ್ಲಿಗೆ ಸ್ಟಾಪ್ ಮಾಡಿರ್ತೀನಿ, ನಾಳೆ ಮತ್ತೆ ಕಂಟಿನ್ಯೂ ಮಾಡೋಣ, ಓಕೆನಾ? ಸೊ ಈ ಗಾಯ್ಸ್, ಇವತ್ತು ಸೆಕೆಂಡ್ ಡೇ, ಇವತ್ತು ಗಣೇಶ ಹಬ್ಬ. ಪ್ರತಿ ವರ್ಷ ಏನಾಗ್ತಾ ಇತ್ತು, ಘಾಟ್ ಬರ್ತಾ ಇದೆ ಗೈಸ್. ಗಣೇಶನಿಗೆ ಕಡಲೆ ಉಸ್ಲಿ ಇದು ಮಾಡಿದ್ದಾರೆ ಪ್ರಸಾದ, ಅದೇ ಘಾಟ್ ಬರ್ತಾ ಇದೆ. ಸೊ ಇವತ್ತು ಗಣೇಶ ಹಬ್ಬ ಅಲ್ವಾ. ಈ ವರ್ಷ ಏನಾಗಿದೆ, ಒಂದಿನ ಗೌರಿ ಒಂದಿನ ಗಣೇಶ ಬಿದ್ದಿದೆ. ಯಾವಾಗ್ಲೂ ಗಣೇಶ ಗೌರಿ ಒಂದ್ಸಲನೇ ಬೀಳ್ತಾ ಇತ್ತು. ಗಣೇಶ ಗೌರಿ ಕೂರ್ಸೋರು ಒಂದೇ ದಿನ ಕೂರ್ಸ್ಬಿಡ್ತಾ ಇದ್ರು. ಇವಾಗ ಏನಾಗಿದೆ, ನಾನು ನಿನ್ನೆ ಸ್ಟೇಟಸ್ ಅಲ್ಲೆಲ್ಲ ನೋಡ್ತಾ ಇದ್ನಲ್ವಾ, ನಿನ್ನೆ ಎಲ್ಲರೂ ಗೌರಿ ಕೂರ್ಸಿದ್ದಾರೆ, ಇವತ್ತು ಗಣೇಶನ ಕೂರಿಸ್ತಾರೆ, ಹಂಗಾಗಿದೆ ಈ ಸಲ. ನಮ್ಮ ಮನೇಲಿ ನಾವೇನ್ ಗಣೇಶ ಕೂರ್ಸಲ್ಲ ಅಲ್ವಾ, ನಮ್ದೇನಿದ್ರು ದೇವ್ರ ಮನೇಲೆ ಪೂಜೆ ಅಷ್ಟೇ. ನಿನ್ನೆ ಗಂಗೆ ಗೌರಿ ಪೂಜೆ ಆಗಿತ್ತು, ಇವತ್ತು ಗಣೇಶನ ಇಟ್ಟು ಒಟ್ಟಿಗೆ ಪೂಜೆ ಮಾಡೋದು. ಆ, ಬನ್ನಿ ತುಂಬಾ ಮಾತಾಡೋದು ಬಿಟ್ಟು ಕೆಲಸ ನೋಡೋಣ, because time ಆಗೋಗ್ಬಿಟ್ಟಿದೆ ಇವತ್ತು. ನಂದು ಈ ಡ್ರೆಸ್ ಎಲ್ಲ ಸ್ಟಿಚ್ ಮಾಡಿಸ್ಕೊಂಡು ಹಾಕೊಳ್ಳೋ ಅಷ್ಟರಲ್ಲಿ ಲೇಟ್ ಆಗೋಯ್ತು ಗೈಸ್. ಸೊ ಹಂಗಾಗಿ ಸ್ವಲ್ಪ ಲೇಟ್ ಆಗಿದೆ. ಬನ್ನಿ ಇವಾಗ ಪಟ ಪಟ ಅಂತ ಕೆಲಸಗಳು ಮಾಡ್ಬಿಡ್ಬೇಕು.
ನಿನ್ನೆ ಏನೆಲ್ಲ ರೆಡಿ ಆಗಿತ್ತಲ್ವಾ, ಅದರಲ್ಲಿ ಏನೂ ಚೇಂಜಸ್ ಮಾಡಿಲ್ಲ. ಬರೀ ನಿನ್ನೆದು ಹೂವು ಏನಿತ್ತು, ದಾಸವಾಳ ಹೂವು, ಈ ಥರ ಹೂವನ ಮಾತ್ರ ತೆಗೆದ್ಬಿಟ್ಟು ಇಟ್ಟಿರೋದು. Because ಇದೆಲ್ಲ ಚೆನ್ನಾಗೇ ಇದೆ, ಸಾವಂತಿಗೆ ಹೂವೆಲ್ಲ ಏನಿತ್ತು ಅದೆಲ್ಲ ಚೆನ್ನಾಗೇ ಇದೆ, ಹಾಗಾಗಿ ಅದೆಲ್ಲ ಏನು ತೆಗ್ದಿಲ್ಲ. ಬರೀ ದಾಸವಾಳ ಹೂವು ಮಾತ್ರ ತೆಗ್ದಿದ್ದೀನಿ. ಇವಾಗ ಏನು ಏನು ಮಾಡೋದು ಅಂದರೆ, ಸೊ ಈ ಗಣೇಶ ಏನಿದೆ, ಈ ಗಣೇಶ ಅಲ್ಲಿ ಬರುತ್ತೆ. ಸೊ ಈ ಗಣೇಶನ ಇಟ್ಟು ಈ ಗಣೇಶಗೆ ಪೂಜೆ ಮಾಡೋದು. ಮತ್ತು ಇಲ್ಲೂ ಒಂದು ಗಣೇಶ ಇದೆ, ಇದು ಬೆಳ್ಳಿ ಗಣೇಶ ಇದು. ಸೊ ಇದಕ್ಕೆ ಇವತ್ತು ಪೂಜೆ ಮಾಡೋದು, ಗರ್ಕೆ ಎಲ್ಲ ಇಟ್ಟು.
ಸೊ ನನಗೆ ತುಂಬ ಸಾಂಪ್ರದಾಯಿಕವಾಗಿ ಎಲ್ಲ ಪಾಲಿಸ್ಕೊಂಡು ಇದೇ ಥರ ಆಗಬೇಕು ಇದೇ ಥರ ಆಗಬೇಕು ಅದೆಲ್ಲ ನಿಜವಾಗ್ಲೂ ಗೊತ್ತಿಲ್ಲ. ನನಗೆ ಎಷ್ಟು ಗೊತ್ತು, ನನಗೆ ಯಾವ ಥರ ಮಾಡೋಕ್ಕೆ ಬರುತ್ತೆ ಅಷ್ಟು ಭಕ್ತಿಯಿಂದ ನನಗೆ ಏನು ಗೊತ್ತು ಅದನ್ನು ಮಾತ್ರ ಮಾಡಿದ್ದೀನಿ. ಸೊ ಗೌರಿಯ ಎಡಭಾಗದಲ್ಲಿ ಗಣೇಶ ಇರ್ತಾರೆ ಯಾವಾಗಲೂ. ಸೊ ಅದಕ್ಕೆ ಗಣೇಶನ ಗೌರಿ ಗೌರಿಯ ಎಡಭಾಗದಲ್ಲಿ ಇಟ್ಟು ಅಲ್ಲಿನೇ ಪೂಜೆ ಮಾಡೋದು, ಹೂವು ಎಲ್ಲ ಇಟ್ಬಿಟ್ಟು ಅಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ನನಗೆ ಪ್ರಾಪರಾಗಿ ಇದಿದು ಮಾಡಬೇಕು, ಈ ಥರ ಏನೇನೋ ಹಾಕಬೇಕು ಅನ್ನೋದು ಗೊತ್ತಿಲ್ಲ. ಏನು ಬೇಸಿಕ್ ಥಿಂಗ್ಸ್ ಗೊತ್ತು, ಗಣೇಶನ ಗರ್ಕೆ ಇಷ್ಟ, ಏನಾದರೂ ಒಂದು ನೈವೇದ್ಯಕ್ಕೆ ಇಡಬೇಕು ಆ್ಯಂಡ್ ಹೂವು ಹಾಕಬೇಕು, ಅರ್ಶಿನ ಕುಂಕುಮ ಎಲ್ಲ ಹಾಕಿ ಪೂಜೆ ಮಾಡಬೇಕು ಅಂತ ಅಷ್ಟೇ ನನಗೆ ಗೊತ್ತು. ನಾನು ಅಷ್ಟನ್ನೇ ಮಾಡಿದ್ದೀನಿ. ನನಗೇನು ಗೊತ್ತು ಅಷ್ಟು ನಿಷ್ಠೆಯಿಂದ ಮಾಡಿದ್ದೀನಿ. ಬಟ್ ಇದ್ರ ಬಗ್ಗೆ ನನಗೆ ಅಷ್ಟೊಂದೆಲ್ಲ ಏನು ಇನ್ಫಾರ್ಮೇಷನ್ಸ್ ಗೊತ್ತಿಲ್ಲ. ಆ್ಯಂಡ್ ನನಗೆ ಖುಷಿ ಇದೆ. ನನಗೆ ನಾನು ಪ್ರತಿ ವರ್ಷ ಹೀಗೆ ಮಾಡೋದು, ಗೌರಿ ಗಣೇಶ ಹಬ್ಬದ ದಿನ ಈ ಗಣೇಶನ ಇಟ್ಟು ನಾನು ಸಪ್ರೇಟಾಗಿ ಪೂಜೆ ಮಾಡ್ತೀನಿ. ನಂಗೆ ಅದರಲ್ಲಿ ಏನೋ ಒಂಥರ ಖುಷಿ ಸಿಗುತ್ತೆ, ಅದು ಚೆನ್ನಾಗೂ ಅನಿಸುತ್ತೆ. ನನಗೇನೋ ಒಂಥರ ಚೆನ್ನಾಗಿದೆ, ಏನೋ ಒಂದು ನೆಮ್ಮದಿ ಫೀಲ್ ಸಿಗುತ್ತೆ ನನಗೆ.
ಯಾಕಪ್ಪ?
ಇಲ್ಲ ಗಂಟೆ ಹಿಂಗ ಹಿಂಗ್ ಹೋಯ್ತಾ ಇದೆ, ಅದು ಹಿಂಗ್ ಹಿಂಗ್ ಹೋಯ್ತಾ ಇದೆ.
ಅವಳು ಅಷ್ಟೇನೆ ಅಳ್ಳಾಡ್ಸಲ್ಲ, ನಂಗೆ ಅದು ಅಳ್ಳಾಡ್ಸಲ್ಲ.
ಸೊ ಗೈಸ್, ಇಲ್ಲಿ ಇವತ್ತಿನ ಚರ್ಪು ದೇವರಿಗೆ ಪ್ರಸಾದ ಏನಂತಾರೆ, ನೈವೇದ್ಯಕ್ಕೆ ತಾನೇ?
ಹೌದು.
ಹಾಂ, ನೈವೇದ್ಯಕ್ಕೆ ಕಡಲೆ ಉಸ್ಲಿ, ಹಾಂ ಎಡೆಗೆ. ನಮ್ಮಪ್ಪ ನಮ್ಮಮ್ಮ ಇಬ್ರು ಎಲ್ಲ ಒಂದೊಂದು ಹೇಳ್ತವ್ರೆ ಎಲ್ಲಾನು.
ನೈವೇದ್ಯ ಎಲ್ಲ ಇಟ್ಟು ಗಣೇಶನಿಗೆ ಪೂಜೆ ಮಾಡಿದ್ಮೇಲೆ ನಾವು ಕೂಡ ಪ್ರಸಾದ ತಿಂದು ಮನೆಯಲ್ಲಿ ಏನು ಟಿಫನ್ ಮಾಡಿದ್ರು ಅದನ್ನು ತಿಂದ್ವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಆ ಗರ್ಕೆ ಸುತ್ತು ಗಣೇಶ ಕೂತ್ಕೊಂಡಿರೋದು. ನಂಗೆ ಸಖತ್ ಇಷ್ಟ ಆಯಿತು, ಚೆನ್ನಾಗಿ ಕಾಣುತ್ತೆ. ಇದು ಇಟ್ಟು ಪೂಜೆ ಮಾಡಿದ್ರೇ ನನಗೆ ನೆಮ್ಮದಿ ಅನಿಸೋದು, ಅದಕ್ಕೆ ನಾನು ಈ ಥರ ಮಾಡ್ತೀನಿ ಅಷ್ಟೇ. ಎಲ್ಲ ಮುಗಿದ್ಮೇಲೆ ಇನ್ನೇನು ಕೆಲಸ, ಸ್ವರ್ಣ ಗೌರಿ ಅಂತ ಒಂದು ಹೊಸ ಎಪಿಸೋಡ್ ಹಾಕಿದ್ರು, ಅದನ್ನೇ ನೋಡ್ತಾ ಇದ್ದೆ.
ಇವತ್ತು ಸೆಕೆಂಡ್ ಡೇ ಆಫ್ ನಮ್ಮೂರು ಗಣೇಶ. ಇವತ್ತು ಏನು ವಿಶೇಷ ಅಂದರೆ ಕಡುಬು ನಾರ ಎಲ್ಲ ಹಾಕಿದ್ದಾರೆ ಇವತ್ತು. ಆ್ಯಂಡ್ ಡ್ಯಾನ್ಸ್ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿತ್ತು ಇವತ್ತು ಕೂಡ, ಒಳ್ಳೆ ಮಜಾ ಇತ್ತು ಹೋಗಿದ್ದು. ಇವತ್ತಿನ ಪ್ರಸಾದಕ್ಕೆ ಮೆಂತ್ಯ ಬಾತ್, ಬಜ್ಜಿ, ಚಟ್ನಿ ಕೊಟ್ಟಿದ್ರು. ಆ್ಯಂಡ್ ಸಂಜೆ ಎಲ್ಲ ರಂಗೋಲಿ ಸ್ಪರ್ಧೆ ಎಲ್ಲ ಮಾಡಿದ್ರಂತೆ, ನಾವು ಬಂದಿರಲಿಲ್ಲ, ನಮಗೆ ಗೊತ್ತಿಲ್ಲ. ಮತ್ತು ಚಿಕ್ಕ ಮಕ್ಕಳಿಗೆಲ್ಲ ಮ್ಯೂಸಿಕಲ್ ಚೇರೆಲ್ಲ ಆಡಿಸ್ತಾಯಿದ್ರು. ನಾವು ತುಂಬ ಹೊತ್ತುವರೆಗೂ ಇದ್ದು ಆಲ್ಮೋಸ್ಟ್ ಟೆನ್ನಿಗೇನೋ ಮನೆಗೆ ವಾಪಸ್ ಬಂದ್ವಿ.
For today vlog guys. ಈ ವಿಡಿಯೋ ನಿಮಗೆ ಸ್ವಲ್ಪ ಸ್ವಲ್ಪ ಏನಾದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮತ್ತು ನಾಳೆ ಗಣೇಶ ವಿಸರ್ಜನೆ ಇರುತ್ತೆ. ಏನು ಪಾಪ ಇರು ಬಂದೆ ಒಂದು ನಿಮಿಷ. ನಾಳೆ ಗಣೇಶ ವಿಸರ್ಜನೆ ಇರುತ್ತೆ. ವಿಸರ್ಜನೆ ಹೆಂಗೆ ನಮ್ಮೂರಲ್ಲಿ ಹೆಂಗೆ ವಿಸರ್ಜನೆ ಮಾಡ್ತಾರೆ, ನಮ್ಮೂರದೇ ಕೆರೆ ಇದೆ, ಅಲ್ಲೇನೆ ನಾವು ಗಣೇಶನ ಬಿಡೋದು ಆ್ಯಂಡ್ ಆಲ್, ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ ನಾಳೆ.
ನಮ್ಮನೇದು ಎಲ್ಲೈತೆ?
ನಾಳೆ ಇನ್ನೇನು ವಿಶೇಷ ಅಂದರೆ ನಮ್ಮ ಅಕ್ಕ ಬಾವ ಪಾಪು ಎಲ್ಲ ಬರ್ತಾರೆ, ಕಡುಬು ಮಾಡ್ತಾರೆ ನಮ್ಮಮ್ಮ ನಾಳೆ, ಅದೆಲ್ಲ ವಿಶೇಷ ಇರುತ್ತೆ. ಅದನ್ನ ನಾನು ನೆಕ್ಸ್ಟ್ ವ್ಲಾಗ್ನಲ್ಲಿ ತೋರಿಸ್ತೀನಿ. ಸೊ ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ಸೋ ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ make sure you guys like, share, comment and subscribe to my channel. ಮತ್ತೆ ಸಿಗುವ, ಬಾಯ್ ಬಾಯ್.